ಲೀಲಂಗೆ ಫೋನ್ ಮಾಡೋಣ.
ಯಾರು? ಓ, ಅಕ್ಕನಾ?
ಹಲೋ ಲೀಲಾ.
ಹಲೋ ಅಕ್ಕ.
ಹೇಗಿದೆಯೇ?
ಹಾಂ ಅಕ್ಕ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ದೀಯಾ?
ಹಾಂ, ನಾನು ಚೆನ್ನಾಗಿದ್ದೀನಿ. ತಿಂಡಿ ಆಯ್ತಾ?
ಹಾಂ, ತಿಂಡಿ ಆಯ್ತಕ್ಕ. ನಿಂದಾಯ್ತಾ?
ಲೀಲಾ, ದೀಪಾವಳಿ ಹಬ್ಬಕ್ಕೆ ಬರ್ತಿದ್ಯಾ ಅಲ್ವೇನೆ?
ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಅಕ್ಕ, ಬರೋದು ಡೌಟು.
ಹೌದಾ? ಯಾಕೆ, ಏನಾಯ್ತು?
ಹಾಂ, ಅತ್ತೆ ಬಾತ್ರೂಮಲ್ಲಿ ಬಿದ್ದು ಸೊಂಟಕ್ಕೆ ಏಟ್ ಮಾಡ್ಕೊಂಡ್ಬಿಟ್ಟಿದಾರಕ್ಕ.
ಅಯ್ಯೋ, ಹೌದಾ?
ಬೇಜಾರು ಮಾಡ್ಕೋಬೇಡ ಅಕ್ಕ, ಇನ್ನೊಂದ್ಸರಿ ಬರ್ತೀನಿ.
ಸರಿ, ಹೋಗ್ಲಿ ಬಿಡೆ, ಬೇಜಾರು ಮಾಡ್ಕೋಬೇಡ. ನಿಮ್ಮ ಅತ್ತೆನೇ ನಿನಗೆ ಅಮ್ಮನ ಥರ. ನಿಮ್ಮ ಅತ್ತೆ ಸೇವೆ ಮಾಡೋ ಅವಕಾಶ ಸಿಕ್ಕಿದೆಯಲ್ಲ, ಮೊದಲು ಅವ್ರ ಆರೈಕೆ ಮಾಡು. ಹಬ್ಬ ಬಿಡು, ಪ್ರತಿ ವರ್ಷ ಬರ್ತಿರುತ್ತೆ, ಮಾಡ್ಕೊಂಡ್ರಾಯ್ತು.
ನನಗೂ ತುಂಬ ಬೇಜಾರಾಗ್ತಾ ಇದೆ. ಕ್ಕಿಂತ ಅತ್ತೆನೇ ಇಂಪಾರ್ಟೆಂಟ್ ಅಂತ ಅನಿಸ್ತಾ ಇದಾರಕ್ಕ. ಅವ್ರಿಗೂ ನಾನು ಬಿಟ್ಟರೆ ಯಾರು ಇಲ್ವಲ್ಲ.
ಏನು ಮಾಡೋಕ್ಕಾಗಲ್ಲ, ನಿಮ್ಮ ಅತ್ತೆ ಆರೈಕೆ ಮಾಡು. ನಂಗೆ ತುಂಬ ಖುಷಿ ಆಗ್ತಿದೆ ಲೀಲಾ, ನಿಂಗೆ ಇಷ್ಟೊಂದು ಜವಾಬ್ದಾರಿ ಬಂದಿದೆ, ನಿನ್ನ ಮನೆ ಮತ್ತು ನಿಮ್ಮ ಅತ್ತೆ ಬಗ್ಗೆ ಇಷ್ಟೊಂದು ಕಾಳಜಿ ತೋರಿಸ್ತಿರೋದು ನಂಗೆ ತುಂಬ ಖುಷಿ ಆಗ್ತಿದೆ.
ಅಕ್ಕ, ಅಕ್ಕ, ಅತ್ತೆಗೆ ಟ್ಯಾಬ್ಲೆಟ್ಸು ಊಟ ಕೊಡ್ಬೇಕಕ್ಕ.
ಸರಿಮ್ಮ, ಆಯಿತು, ಪರವಾಗಿಲ್ಲ. ಹೋಗಿ ನಿಮ್ಮ ಅತ್ತೆಗೆ ಮಾತ್ರೆ ಕೊಡು. ನಿಮ್ಮ ಅತ್ತೆ ಎಲ್ಲ ಹುಷಾರಾದ್ಮೇಲೆ ಜೊತೆಗೆ ಕರ್ಕೊಂಡು ಬಾ ಲೀಲಾ. ಸರಿ, ಇಡ್ಲಾ?
ಹಾಂ, ಆಯ್ತಕ್ಕ, ಬಾಯ್.